ನಿಮ್ಮ ಸುಖ ಸಮೃದ್ಧಿ ಪಡ್ಕೊಳ್ಳಿಕ್ಕೆ, ಆನಂತರ ಅನೇಕ ಸಮಸ್ಯೆಗಳನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ. ಇವತ್ತು ಮೊದಲು ನಾವು ಬರೀ ಆಧ್ಯಾತ್ಮಿಕ ಯೂಟ್ಯೂಬ್ ಎಪಿಸೋಡ್ಗಳನ್ನ ಬಿಡ್ತಿದ್ದೆ. ಇವತ್ತು ಸ್ವಲ್ಪ ಸ್ಪರ್ಧಾತ್ಮಕ ಯುಗ ಅದ. ನನ್ನ ಯೂಟ್ಯೂಬ್ನೊಳಗೆ ಇರ್ತಕ್ಕಂಥ ಆಧ್ಯಾತ್ಮಿಕ ಎಪಿಸೋಡ್ಗಳನ್ನು ನೀವು ಯಾರೂ ನೋಡೋದೇ ಇಲ್ಲ, ವ್ಯೂನೂ ಕೊಡೋದಿಲ್ಲ, ಲೈಕ್ನೂ ಕೊಡೋದಿಲ್ಲ ಆ್ಯಕ್ಚುಲಿ. ಅದಕ್ಕೆ ಒಮ್ಮೊಮ್ಮೆ ಇರೋದನ್ನು ಒಪ್ಕೋಬೇಕಾಗುತ್ತೆ. ಆಕ್ಸೆಪ್ಟೆನ್ಸ್ ಥಿಯರಿ ಅಂತ ಹೇಳ್ತೀವಲ್ಲ, ಆದ ಕಾರಣ ಹತ್ತರ ಕೂಡ ಹನ್ನೊಂದು ಅಂತ ತಿಳ್ಕೊಂಡು ನಾ ಮಾಡಕ್ಕೆ ಹೊಕ್ಕಿನ ಕರೆ. ಆದ್ರೆ ಇವತ್ತು ನಾ ಏನು ಮಾಡ್ಲಿಕ್ಕೆ ಹತ್ತೀನಲ್ಲ, ಇದು ಅನೇಕ ಜನರು ಹೇಳ್ಯಾರ, ಅನೇಕ ಜನ ಯೂಟ್ಯೂಬರ್ಸ್ ಹೇಳಿದಾರೆ, ಆದರೆ ಪೂರ್ಣವಾಗಿ ಹೇಳಿಲ್ಲ. ಆದ ಕಾರಣ ನಿಮಗೆ ತಪ್ಪು ಅಭಿಪ್ರಾಯ ಕೊಡ ಆಗಬಾರ್ದು, ಅದರ ಪೂರ್ಣ ಫಲ ನಿಮ್ಗೆ ದೊರಕಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ನಾನು ನಿಮ್ಮ ಮುಂದೆ ಕೂತಿದ್ದೀನಿ. ಮತ್ತು ನಾನು ಏನಾದರೂ ನಾನು ಹೇಳಿದಾಗ ಅದು ಹೇಗೆ ಇದು ಹೇಗೆ ಅಂತ ತಿಳ್ಕೊಂಡು ಈ ಒಂದು ಟ್ರೆಂಡ್ ಡೆವಲಪ್ ಆಗೈತಿ. ಬೊಗಾಣಿ ಒಂದು ಬೊಗಾಣಿ ತಗೋರಿ ಅಂದ್ರೆ ಒಂದು ಬೊಗಾಣಿ ತಗೋಬೇಕು, ಅನಂತರ ಜೀರಿಗೆ ಹಾಕಂದ್ರೆ ಜೀರಿಗೆ ತೋರಿಸ್ಬೇಕು. ಇಂಥ ಟ್ರೆಂಡ್ ಡೆವಲಪ್ ಆಗ್ಯದ. ಅದಕ್ಕೆ ನಿಮಗೆ ಕೇಳಿ ಕೇಳಿ ನಿಮಗೂ ಕೂಡ ಅಡಿಕ್ಟ್ ಆಗಿರಿ. ಅದಕ್ಕೆ ನಾ ಏನಾರ ನೇರವಾಗಿ ಇಂಥವೆಲ್ಲ ಮಿಮಿಕ್ ಮಾಡಲಾರ್ದೆ ಗಿಮಿಕ್ ಮಾಡಲಾರ್ದೆ ನಾ ಹೇಳಿದ್ರಪ್ಪ ಅಂದ್ರೆ ಜೀರಿಗೆ ಅಂದ್ರೆ ಏನಂತ ಕೇಳ್ತೀರಿ, ಗಾಜಿನ ಗ್ಲಾಸ್ ಅಂದ್ರೆ ಏನಂತ ಕೇಳ್ತೀರಿ, ಅದಕ್ಕೆ ಇವೆಲ್ಲ ಬೇಕಾಗಿಲ್ಲ ಅಂತ ತಿಳ್ಕೊಂಡು ನಾನು ಕೂಡ ಸೋತು ಅವರಂಗ ಫಾಲೋ ಮಾಡಕತ್ತೀನಿ ನಾವು. ಹ್ಞೂ ಸೊ ಕೇಳಿ ಸರಿಯಾಗಿ ಅದ್ರಂಗೆ ಮಾಡಿರಿ. ಇದು do it your self ಅಂದರೆ ನೀವೇ ಮಾಡಿ ಅಂತ. ಹ್ಞೂ ನೀವೇ ಮಾಡಿ ಕಲೀರಿ, ನೀವೇ ಮಾಡಿ ಆನಂದಿಸ್ರಿ, ನೀವೇ ಮಾಡ್ಕೊಂಡು ಪರಿಹಾರ ಪಡ್ಕೋರಿ ಅಂತಕ್ಕಂಥ ಒಂದು ಗಾಜಿನ ಗ್ಲಾಸ್ನಾಗ ಒಂದಿಷ್ಟು ಹಾಲು ತಗೋರಿ ಅಷ್ಟೇ. ಹ್ಞೂ ಒಂದಿಷ್ಟು ಹಾಲು. ಇದ್ರ ಕೂಡ ಏನು ಮಾಡಬೇಕಪ್ಪ ಅಂತಂದ್ರೆ ತೀರ್ಥ ಜಲ, ಹ್ಞೂ ಗಂಗಾ ಜಲ ಇದ್ರೆ ಚಲೋ, ಇರ್ಲಿಕ್ಕಂದ್ರೆ ಗುಲಾಬ್ ಜಲ ಹಾಕ್ರಿ, ಇರ್ಲಿಕ್ಕಂದ್ರೆ ಮಳೆ ನೀರು ಸಂಗ್ರಹ ಮಾಡಿದ್ದು, ನೀವು ಬ್ಯಾಟ್ರಿಗೆ ನೀರು ಹಾಕ್ತಿರಲ್ಲ ಆ ನೀರನ್ನ ಹಾಕ್ರಿ, ಇಲ್ಲ ಪೂಜೆ ಮಾಡಿ ನೀರಿದ್ದ ಅಭಿಷೇಕದ ನೀರು ಅಥವಾ ಮೂರ್ತಿ ತೊಳೆದದ್ದು, ಗುಡಿಯಾಗಿನ ಮೂರ್ತಿ ತೊಳೆದದ್ದು ಜಲ ಬಂದಿರ್ತೈತಲ್ಲ, ಪ್ರೋಕ್ಷಣೆ ಮಾಡಿದ ಜಲ, ಅವು ದೇವ್ರಿಗೆ ಸ್ನಾನ ಮಾಡಿಸಿದ ಜಲ, ಅದನ್ನ ತಗೋರಿ. ಅದು ಏನು ಸಿಗದೆ ಹೋತಪ್ಪ ಅಂತಂದ್ರೆ ಅದರಾಗ ಒಂದಿಷ್ಟು ತುಳಸಿ ಹಾಕಿ ಇದನ್ನು ಶುದ್ಧೀಕರಣ ಮಾಡಿ, ಹ್ಞೂ ಸು ತುಳಸಿ ಹಾಕಿ ಶುದ್ಧೀಕರಣ ಮಾಡಿಕೊಂಡು ಆ ನೀರನ್ನು ಸ್ವಲ್ಪ ಇದ್ರಾಗ ಹಾಕಬೇಕು. ಹೀಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದು ದೈವಿಕ ಚೂರ್ಣ ಅದ. ಇಲ್ಲಿ ನನ್ನ ಮುಂದೆ ದೈವಿಕ ಚೂರ್ಣ ಅದ. ಈ ದೈವಿಕ ಚೂರ್ಣ ಇಷ್ಟೇ ನೋಡಿ, ಮೃಗಿ ಮುದ್ರ, ಮೃಗಿ ಮುದ್ರದೊಳಗೆ ದೈವಿಕ ಚೂರ್ಣ ತೊಗೊಂಡು ಇದ್ರಾಗ ಹಾಕಿದೆ. ಹ್ಞೂ ಮನಸ್ಸು ಸಂಕಲ್ಪ ಮಾಡ್ಕೋರಿ, ನಾನು ಮಾಡ್ತಕ್ಕಂಥ ಈ ಪ್ರಕ್ರಿಯೆ ನೂರಕ್ಕೆ ನೂರು ಫಲಿತಾಂಶ ಕೊಟ್ಟಿದೆ ತಂದೆ, ನನ್ನ ಎಲ್ಲ ಸಮಸ್ಯೆಗಳು ಇದರಿಂದ ಪರಿಹಾರವಾಗಿವೆ. ವಿಶೇಷವಾಗಿ ನನಗೆ ಕಾಡ್ತಕ್ಕಂಥ ಎಲ್ಲರ ಬಾಯಿ ಬಂದಾಗಿದೆ, ಅವರು ನಮ್ಮ ಮೇಲೆ ಕಾಡೋದನ್ನು ಬಂದ್ ಮಾಡಿದ್ದಾರೆ ಅನ್ನೋ ಸಂಕಲ್ಪ ಮಾಡಿಕೊಂಡು ಇದನ್ನು ಮೂರು ಸಲ ಈ ಥರ ಹಾಕ್ರಿ. ಇದನ್ನು ಹೀಗೆ ಹಾಕಿ ಇಟ್ಬಿಡ್ರಿ. ಆ ನಂತರ ಇಲ್ಲಿ ಜೀರಿಗೆ ಬರ್ತದೆ, ಜೀರಿಗೆ. ಹ್ಞೂ ಮತ್ತು ಅದೇ ಸಂಕಲ್ಪ ಮಾಡ್ಕೋರಿ. ಇಲ್ಲಿ ಇದನ್ನು ದೈವಿಕ ಚೂರ್ಣ ಹಾಕೋಬೇಕಾದಾಗ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಿ ಅದೇ ಸಂಕಲ್ಪ ಮಾಡಿಕೊಂಡು ಇದರೊಳಗೆ ಜೀರಿಗೆಯನ್ನು ಹಾಕಿ. ಆಯಿತು, ಇದು ತಯಾರಾಯಿತು. ಹಾಂ, ಇದು ನೀರು, ಹಾಲು ಮತ್ತು ಜೀರಿಗೆ, ದ್ರವಿ ದೈವಿಕ ಚೂರ್ಣ ಮತ್ತು ಜೀರಿಗೆ ಹಾಕಿದಂಥ ಈ ದ್ರವ ತಯಾರಾಯಿತು. ಇದರೊಳಗೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರಬೇಕಂದ್ರೆ, ಪಾಸಿಟಿವ್ ರಿಸಲ್ಟ್ ಅಂದರೆ ಉದಾಹರಣೆಗೆ ನಿಮಗೆ ನನ್ನ ವ್ಯಾಪಾರ ಅಭಿವೃದ್ಧಿ ಆಗಿದೆ, ನಂತರ ನನಗೆ ನಾನು ಕೊಟ್ಟ ಸಾಲ, ನಾನು ತೆಗೆದುಕೊಟ್ಟ ಸಾಲ ಬೇಗ ಮುಟ್ಟಿಸಿದ್ದೀನಿ, ಇಂಥ ಇತ್ತಪ್ಪ ಅಂತಂದ್ರೆ ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೋಬೇಕು. ಇಲ್ಲಿಕಪ್ಪ ಅಂತಂದ್ರೆ ನನ್ನ ಕಾಡಾಟ ಕಮ್ಮಿ ಆಗಿದೆ, ಶತ್ರು ಸ್ತಂಭನ ಆಗಿದೆ, ಶತ್ರುಗಳು ನಾಶ ಆಗಿದ್ದಾರೆ, ಈ ಥರ ಹೇಳ್ಕೋಬೇಕಪ್ಪ ಅಂತಂದ್ರೆ ಈ ಬೆರಳಲ್ಲೇ ಪಾಸಿಟಿವ್ ಅಫರ್ಮೇಷನ್ ಅಂದರೆ ಈ ಬೆರಳಲ್ಲಿ ಮಾಡ್ಕೋಬೇಕು. ಹ್ಞೂ ಒಂದು ಈ ಬೆರಳಲ್ಲಿ ಮಾಡ್ಕೋ, ಈಗ ಎರಡು ಮಾಡಿಬಿಟ್ಟೆ ಸುಮ್ಮನೆ. ಅಲ್ಲಿ ಏನು ಮಾಡಬೇಕು ಅಂತಂತಂದರೆ ಇದ್ರಾಗ ಏನು ಮಾಡ್ಬೇಕು, ಒಂದನೇದ್ದು ಫಸ್ಟ್ಗೆ ಈ ಬೆರಳಲ್ಲಿ ಮಾಡ್ರಿ, ಮಧ್ಯಮ ಬೆರಳಲ್ಲೇ, ಹೌದಾ? ಏನು ಮಾಡಬೇಕು, ಒಂದು ಕ್ರಾಸ್ ಗುಣಾಕಾರ ಚಿಹ್ನೆಯನ್ನು ಹೀಗೆ ಹೀಗೆ ಹೇಳಿದ್ರೆ ಮುಂದೆ ನಡುವೆ ಆನಂತರ ಅದು ನಿಮಗೆ ಗೊತ್ತಾಗಲಿಕ್ಕಿಲ್ಲ, ಬಹುಶಃ ಅದನ್ನು ನಾನು ಬರೆದು ತೋರಿಸ್ತೀನಿ ಹೇಗೆ ನೋಡಿ. ಇಲ್ಲಿ ಹಾಲಿನ ಮೇಲೆ ಏನು ಮಾಡಬೇಕು, ಒಂದು ಗುಣಾಕಾರ ಚಿಹ್ನೆ, ಅಡ್ಡ ಚಿಹ್ನೆ, ಮತ್ತೊಂದು ಚಿಹ್ನೆ, ಈ ಥರ ರೇಖೆಗಳನ್ನು ಅದ್ರ ಮೇಲೆ ಕೊರಿಬೇಕು. ಸಂಕಲ್ಪ ಮಾಡಿಕೊಂಡು ಆನಂತರ ಇದನ್ನು ಕೈಯಾಗಿ ಹಿಡ್ಕೊಂಡು ಮತ್ತೆ ಶತ್ರುನಾಶಯ ಮಮ ಶತ್ರುನಾಶಯ ಮಮ ಶತ್ರುನಾಶಯ ಅಂತಿಕೊಂಡು ಮೂರು ಐದು ಏಳು ಸಲ ಹೇಳ್ಕೊಂಡು ಇದನ್ನು ಯಾವುದಾದ್ರು ಗಿಡ ಅಂತಂದರೆ ಒಂದು ಉತ್ತರಾಣಿ ಗಿಡ, ತುಳಸಿ ಗಿಡ, ಬಸರಿ ಗಿಡ, ಸಾರಿ ಬಸರಿ ಗಿಡ ಅಲ್ಲ, ಅಶ್ವತ್ಥ ಗಿಡ, ಅಶ್ವತ್ಥ ಗಿಡ, ಆಲದ ಗಿಡಕ್ಕೆ ಇದನ್ನು ನಮಸ್ಕಾರ ಮಾಡಿ ಹಾಕಿ ಬಂದುಬಿಟ್ರೆ ಮುಗೀತು. ಹೀಗೆ ಶನಿವಾರದಿಂದ ಶನಿವಾರದವರೆಗೆ ಮಾಡಿರಿ, ಅಥವಾ ಪ್ರತಿ ಶನಿವಾರ ಐದು ಶನಿವಾರ ಮಾಡಿರಿ. ಶನಿವಾರದಿಂದ ಶನಿವಾರ ಕಂಟಿನ್ಯೂಸ್ಲಿ ಏಳು ದಿವಸ ಮಾಡಿರಿ, ಇಲ್ಲ ಪ್ರತಿ ಶನಿವಾರ ಮಾಡಿರಿ. ನೀವೇ ನೋಡ್ತೀರಿ, ನಿಮಗೆ ಯಾರು ಕಾಡ್ತಾರ ಕಂಟಿನ್ಯೂಸ್ಲಿ ಅವ್ರು ನಿಮ್ಮ ತಂಟೆಗೆ ಬರುವುದಿಲ್ಲ. ಆದರೆ ಒಂದು ಇನ್ನೂ ಅದು ಕಾಡ್ತಾ ಇದ್ದಾರಪ್ಪ, ಇನ್ನೂ ಕಮ್ಮಿ ಆಗಿಲ್ಲಪ್ಪ, ಮತ್ತೊಂದು ಏಳು ಶನಿವಾರದಿಂದ ಶನಿವಾರ ಮತ್ತೆ ಏಳು ದಿವಸ ಮಾಡಿರಿ. ಹ್ಞೂ ಶನಿವಾರದಿಂದ ಶನಿವಾರದವರೆಗೆ ಏಳು ಸಲ ಮಾಡಿರಿ, ಇಲ್ಲ ಐದು ಶನಿವಾರವನ್ನು ಮಾಡಬೇಕು. ಐದು ಶನಿವಾರ, ಐದು ಶನಿವಾರ, ಪ್ರತಿ ಶನಿವಾರ ಐ ಒಂದರಂತೆ ಐದು ಶನಿವಾರ ಮಾಡಬೇಕು. ಇಲ್ಲ ಸತತವಾಗಿ ಮಾಡಿ ನೋಡಿ. ಕಮ್ಮಿ ಆಗಲಿ, ಇನ್ನೂ ಇದು ಕಮ್ಮಿ ಆಗಿಲ್ಲ, ಅದು ನಿಮ್ಮ ಬಾಧೆ ಶತ್ರು ಬಾಧೆ ಕಮ್ಮಿ ಆಗಿಲ್ಲ, ಏನೂ ಡೆವಲಪ್ಮೆಂಟ್ ಆಗಿಲ್ಲಪ್ಪ ಅಂತಂದ್ರೆ ಈ ಥರ ಐದು ಶನಿವಾರದಂತ ಮೂರು ಸಲ ಮಾಡಿರಿ. ಐದು ಶನಿವಾರದ ಗುಂಪು ಅಂತೂ ಆ ಥರ ಮೂರು ಸರಿ ಮಾಡಿರಿ. ಅಂದ್ರೆ ಐದು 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 ಹೌದಾ? ಏಳು ಏಳು ಶನಿವಾರ ಮಾಡಿ ಒಂದು ಗ್ಯಾಪ್ ಮಾಡಿರಿ, ಹಂಗೆ ಮೂರು ಶನಿವಾರ, ಮೂರು ಶನಿವಾರ ಏಳು ದಿವಸ ಅಂದರೆ ಇಪ್ಪತ್ತೊಂದು ದಿವಸ ಬರ್ತದೆ. ಈ ಶನಿವಾರದಿಂದ ಶನಿವಾರ ಮಾಡಿದ್ರೆ ಬಿಡ್ರಿ, ರಿಸಲ್ಟ್ ನೋಡ್ರಿ. ಮತ್ತೆ ಶನಿವಾರದಿಂದ ಶನಿವಾರ ಮಾಡಿರಿ, ರಿಸಲ್ಟ್ ನೋಡ್ರಿ. ಮತ್ತೆ ಶನಿವಾರದಿಂದ ಶನಿವಾರ ನೋಡ್ರಿ, ರಿಸಲ್ಟ್ ನೋಡ್ರಿ. ಇದು ಭಾಳ ಅದ್ಭುತವಾಗಿ ರಿಸಲ್ಟ್ ಕೊಟ್ಟದ. ಇದು ಎಂಬತ್ತು ಪರ್ಸೆಂಟ್, ಇದು ಕೂಡ ಎಂಬತ್ತು ಪರ್ಸೆಂಟು ನನಗೆ ಫಲಿತಾಂಶ ಕೊಟ್ಟದ. ಮತ್ತು ನಿಮಗೂ ಯಾಕೆ ಅದು ಫಲಿತಾಂಶ ಕೊಡಲಿಕ್ಕಿಲ್ಲ? ಹ್ಞೂ ಮಾಡಿ ನೋಡಿ, ಹ್ಞೂ ನಿಮ್ಗೆ ಒಳ್ಳೆಯದಾಗಲಿ. ನನ್ನ ಮುಖ್ಯ ಉದ್ದೇಶ ಈ ಯೂಟ್ಯೂಬ್ನೊಳಗೆ ಮುಖ್ಯ ಉದ್ದೇಶ, ನೀವು ನನಗೆ ಅನೇಕ ಪ್ರಶ್ನೆಗಳು ಹಾಕ್ತಿರಲ್ಲ, ನೀವು ಆ ನಿಮ್ಮ ನೋವು ಹೋಗಬೇಕು, ನೀವು ಖುಷಿ ಖುಷಿಯಾಗಿರ್ಬೇಕು ಅನ್ನೋದು ಅಷ್ಟೇ. ಹ್ಞೂ ಈ ಮಾತನ್ನು ಪ್ರತಿಯೊಬ್ಬ ಯೂಟ್ಯೂಬರ್ ಹೇಳ್ತಾರೆ ಕರೆ, ಏನು ಮಾಡೋದು, ನಾನು ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಇರಲಿ, ಪರವಾಗಿಲ್ಲ, ಒಳ್ಳೆಯದಾಗಲಿ ನಿಮಗೆ. ಶ್ರೀ ಗುರುದೇವ್.